ಪಾಠ ಹದಿನೇಳು, ಕಾಲ. ಮೊದಲಿಗೆ ರಾಜುವಿನ ದೈನಂದಿನ ಚಟುವಟಿಕೆಗಳನ್ನು ತಿಳಿದುಕೊಳ್ಳೋಣ. ರಾಜು ಬೆಳಿಗ್ಗೆ ಹಾಸಿಗೆಯಿಂದ ಏಳುತ್ತಾನೆ. ಎದ್ದ ನಂತರ ಹಲ್ಲುಜ್ಜುತ್ತಾನೆ, ಸ್ನಾನ ಮಾಡುತ್ತಾನೆ, ತಿಂಡಿ ತಿನ್ನುತ್ತಾನೆ. ನಂತರ ರಾಜು ಶಾಲೆಗೆ ಹೋಗಲು ಹೊರಡುತ್ತಾನೆ. ರಾಜು ಶಾಲೆಯಲ್ಲಿ ಪಾಠವನ್ನು ಓದುತ್ತಾನೆ. ಶಾಲೆಯಲ್ಲಿ ಮಧ್ಯಾಹ್ನದ ಊಟ ಮಾಡುತ್ತಾನೆ. ಶಾಲೆ ಬಿಟ್ಟ ನಂತರ ರಾಜು ಮನೆಗೆ ಹೋಗುತ್ತಾನೆ. ನಂತರ ಸ್ವಲ್ಪ ಹೊತ್ತು ಆಟವಾಡುತ್ತಾನೆ. ನಂತರ ಅಭ್ಯಾಸ ಮಾಡುತ್ತಾನೆ. ರಾತ್ರಿ ಊಟ ಮಾಡಿಕೊಂಡು ಬೇಗ ಮಲಗುತ್ತಾನೆ. ದಿನದ ಸಮಯ: ಹಗಲು, ರಾತ್ರಿ. ದಿನದ ಸಮಯವನ್ನು ಉದಾಹರಣೆಯೊಂದಿಗೆ ತಿಳಿದುಕೊಳ್ಳೋಣ. ಮಕ್ಕಳು ಹಗಲಿನಲ್ಲಿ ಆಟವಾಡುತ್ತಿದ್ದಾರೆ. ತಂದೆ ಮತ್ತು ಮಗಳು ರಾತ್ರಿಯಲ್ಲಿ ಚಂದ್ರನನ್ನು ನೋಡುತ್ತಿದ್ದಾರೆ. ವಾರದಲ್ಲಿ ಎಷ್ಟು ದಿನಗಳಿವೆ ಎಂಬುದನ್ನು ತಿಳಿದುಕೊಳ್ಳೋಣ. ಒಂದು ವಾರದಲ್ಲಿ ಏಳು ದಿನಗಳಿವೆ. ಭಾನುವಾರ, ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ, ಶುಕ್ರವಾರ, ಶನಿವಾರ. ವಾರದ ಪ್ರಾರಂಭದ ದಿನ ಭಾನುವಾರ ಹಾಗೂ ಕೊನೆಯ ದಿನ ಶನಿವಾರ. ವರ್ಷದ ತಿಂಗಳುಗಳು. ಒಂದು ವರ್ಷದಲ್ಲಿ ಹನ್ನೆರಡು ತಿಂಗಳುಗಳಿವೆ. January, February, March, April, May, June, July, August, September, October, November, December. ವರ್ಷದ ಮೊದಲ ತಿಂಗಳು ಜನವರಿ ಹಾಗೂ ಕೊನೆಯ ತಿಂಗಳು ಡಿಸೆಂಬರ್.
ಹೆಚ್ಚಿನ ಆಸಕ್ತಿದಾಯಕ ವಿಷಯಗಳಿಗಾಗಿ ಸಬ್ಸ್ಕ್ರೈಬ್ ಆಗಿ.
ನಮ್ಮ library.